ಬಟ್ ಅದು ಕೆಲವರಿಗೆ ಮಾತ್ರ ಯಾಕೆ ಅನ್ನೋದು ಪ್ರಶ್ನೆ. ಬರ್ತೀನಿ ಬರ್ತೀನಿ ಗುರುಗಳೇ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡ್ತೀನಿ.
ಯಾಕೆಂದರೆ ಹಾಂ
ನಮಸ್ಕಾರ
ಹಾಂ ನಮಸ್ತೆ ಮೇಡಮ್.
ಸರ್. ಆ ಓಕೆ, ನಿಮ್ಮ ಅಭಿಪ್ರಾಯ ಹೇಳಿ ಸರ್. ನಮಸ್ಕಾರ.
ಹಾಂ ಹಾಂ ರೀ ಮೇಡಮ್, ಇದು ಮೈಯೊಳಗೆ ದೇವ್ರು ಬರೋದು ಅದು ಕೆಲವೊಂದು ಒಂದು ನೂರಕ್ಕೆ ಒಂದು ಇಪ್ಪತ್ತು ಪರ್ಸೆಂಟೇಜ್ ಸತ್ಯ ಅದ ರೀ ಮೇಡಮ್ ಅವ್ರೆ.
ಹ್ಮ್ ಹ್ಮ್
ಅಂದ್ರೆ ಈಗ ನಮ್ಮ ಹಳ್ಳಿಗಳಲ್ಲಿ ವೀರಭದ್ರೇಶ್ವರ ಪುರುವಂತರ ಆಡ್ತಾರೆ ರೀ.
ಹ್ಮ್
ಅಲ್ಲೇನಪ್ಪ ಅಂದ್ರೆ ಉದ್ವೇಗ ದೇವ್ರ ಮೇಲೆ ಭಾವನಾತ್ಮಕವಾಗಿ ಆವಾಜ್ಕದು ಅವ್ರ ಮೈಯಾಗ ಇರ್ಬ ದೇವ್ರು ಬಂದಂಗೆ ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್
ಆಗ ಶಸ್ತ್ರಗಳನ್ನ ಚುಚ್ಕೋತಾರೆ ರೀ ಅವ್ರು.
ಹ್ಮ್ ಹ್ಮ್
ಶಸ್ತ್ರಗಳಂದ್ರೆ ಗೊತ್ತಾಗ್ತದೆ ಮೇಡಮ್ ರೀ, ಅವು ಎಲ್ಲ ಹಾಕೋತಾರಲ್ಲ,
ಹ್ಮ್
ಅವು ಬಾಯಾಗ ಹಾಕೊಂಡು ಕಡಿಗೆ ಮಾಡ್ಕೋತಾರೆ, ಹಗ್ಗ ಹಾಕೋತಾರೆ ತುಟಿಯಾಗ ಬಾಯಾಗ.
ಹ್ಮ್ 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 ಹ್ಮ್
ಅಂದ್ರೆ ಅದು ದೇವ್ರ ಶಕ್ತಿ ಇಲ್ಲಾರ್ದೆ ಆಗಲ್ರಿ.
ಆ ಓಕೆ, ಈ ದಬ್ಬಳ ಈ ಕಡೆಯಿಂದ ಈ ಕಡೆಗೆ ಚುಚ್ಚೋದೆಲ್ಲ ಹೇಳ್ತಿರಲ್ಲ ಅದಾ?
ಅದು ಬಾಯಿಗೆ ಅದು ಬೇರೆ ಪವಾಡ ಹೇಳ್ತಿದ್ರು ಅವರು.
ಹ್ಞೂ ಹಾಂ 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 ಪವಾಡ ಹಾಂ ಶಸ್ತ್ರ ಹಾಕೋತಾರೆ ರೀ.
ಕೆಲವರು ಕರ್ಪೂರ ಬಾಯಲ್ಲಿ ಹಾಕೊಳ್ಳೋದು, ಆಮೇಲೆ ತೂಕ ಹೊತ್ಕೊಳ್ಳೋದು.
ಆಮೇಲೆ ಆ ಚರ್ಮಕ್ಕೆ ಕೊಕ್ಕೆ ಹಾಕೊಂಡು ಮೇಲೆತ್ತದು
ಹೌದು ಹೌದು ಅದು ಹೌದು ಹೌದು
ಹ್ಞೂ ಅದೆಲ್ಲ
ಚರ್ಮದಲ್ಲಿ. ಓಕೆ,
ಹೌದು
ಮಾಡ್ತಾರೆ ರೀ.
ಅದನ್ನೆಲ್ಲ ಬಿಟ್ಟ ತಕ್ಷಣ ಅವರು ಆರಾಮಾಗಿರ್ತಾರೆ ಅಂತ.
ಅದೇ ಅವ್ರ ಕ
ಹಾ ಹಾ ಹಾ
ಹ್ಞೂ ರೀ, ಅದೇ ಅವ್ರ ಕಡೆ ಹಾಕಿದ್ದಾಗ ಮಾಡೋದಾಗಲ್ಲ ರೀ ಮೇಡಮ್ ಅವ್ರದು.
ಹಾ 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 ಹಾ
ಈಗ ದೇವರ ಶಸ್ತ್ರಗಳು ಹಾಕೊಂಡು ಅವಾಜ್ ನಗಾರಿ ಅವಾಜ ಆ ಒಂದು ವೈಭವ ಆ ದೇವ್ರದ್ದು ಇದು ಮಾಡಾಕ ಅಷ್ಟೇ ಸಾಧ್ಯ ಆಗ್ತದೆ ರೀ.
ಹಾ ಹಾ ಹಾ
ಉಳಿದ ಟೈಮ್ದಾಗ ಖುಲ್ಲಾ ಟೈಮ್ದಾಗ ಮಾಡಂದ್ರೆ ಅವರೇ ಮಾಡಂಗಿಲ್ಲ ರೀ. ಅಂದ್ರೆ ಅದಕ್ಕೆ ದೇವ್ರ ಶಕ್ತಿ ಪ್ರೇರಣೆ ಆದ ಅದಕ್ಕೆ ಸುಳ್ಳು ಮೌಢ್ಯನೂ ಹೊಲಕ್ಕೆ ಬರಂಗಿಲ್ಲ.
ಹ್ಮ್
ಆದ್ರೆ ಕೆಲವೊಬ್ರು ಕೆಲವೊಂದು ಇರ್ಬ ದೇವ್ರದ್ದು ಬಿಟ್ಟು ಬೇರೆ ದೇವ್ರುಗಳು ನಮ್ಮ ಮೈಯಾಗ ಬರ್ತಾವ ಅಂತ ಹೇಳಿ ಕುಣಿಯೋದು, ದೇವ್ರ ಹೆಸರ್ಲಿ ಹೆಸರು ಕೆಡಿಸ್ತಾರೆ ದೇವ್ರ ಹೆಸರು ಕೆಲವೊಬ್ರು.
ಹ್ಮ್ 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 ಅಂದ್ರೆ ನೀವು ಹೇಳ್ದಂಗೆ ಟ್ವೆಂಟಿ ಪರ್ಸೆಂಟ್ ಆಗ್ತಾ ಇರೋದು ನಿಜ.
ಈಗ ಒಬ್ಬೊಬ್ರು ನನ್ನ ಮೈಯಾಗ ದೇವಿ ಬಂದಾಳ ಅದು ಬಂದಾಳ.
ಇನ್ನು ಕೆಲವೊಬ್ರು ಅದನ್ನ ಅಲ್ಲಲ್ಲ
not twenty percent, ninety nine percent.
ಹಾಂ ಹ್ಞೂ
ಈ ರೀತಿ ಥಿಯೇಟರ್ಗಳಲ್ಲಿ, ಥಿಯೇಟರ್ ಮುಂಭಾಗ
ಇಲ್ಲ, ಇದು ಇದು
ಹ್ಞೂ
ಕೆಲವೊಬ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಅದನ್ನ ಅಟೆನ್ಷನ್ ಗ್ರಾಬಿಂಗ್ ನಾನು ಹೇಳ್ತಾ ಇರೋದು ಗುರುಗಳೇ.
ನೈಂಟಿ ಪರ್ಸೆಂಟ್. ಈಗ ಅವ್ರು ನೋಡಿ ಮೇಡಮ್, ಎಲ್ ಅಲ್ ಮೇಡಮ್,
ಸುಳ್ಳು ಹೇಳ್ತಾ ಇದ್ದಾರೆ, ಅದು
ಹೌದು.
ಈಗ ಎಲ್ಲ ಎಲ್ಲರಿಗೂ ಕೂಡ
ಸುಳ್ಳು ಅಂತಲ್ಲ ನನ್ನ ವಾದ.
ಹಾಂ
ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳ್ಳೋಕ್ಕೆ, ಅಗೌರವ ತಗೊಳ್ಳೋಕ್ಕೆ, ಎಲ್ಲರಿಂದ ಚೀ ತೋರಿಸ್ಕೊಳ್ಳೋಕೆ ಯಾರಿಗೂ ಇಷ್ಟ ಇರಲ್ಲ.
ಹಲೋ ಮೇಡಮ್.
ಏನಾಗುತ್ತೆ ಅಲ್ಲಿ ನೋಡಿದಾಗ ಅವ್ರಿಗೆ ನಾವೆಲ್ಲರ ಜೊತೆ ಚೀ ತೋರಿಸ್ಕೋಬೇಕು ಅಥವಾ ಎಲ್ಲರೂ ತಾವು ಏನಾದ್ರು ಹಂಚ್ಕೋಬೇಕು ಅನ್ನೋ ಭಾವನೆ ಅವ್ರಿಗೆ ಇರ ಇಲ್ಲದೆ ಇರೋದಿಲ್ಲ. ಆದರೆ ಸಮಯ ಅವರನ್ನು ಮೀರಿದ್ದಿರ್ತದೆ. ಅವರು ಆ ಶಕ್ತಿ ಅಂತಕ್ಕಂಥದ್ದು ಅದು ಯಾವ ರೀತಿಯಾಗಿರ್ತಕ್ಕಂಥ ಶಕ್ತಿ ಆಗ್ಬೋದು. ಅವರು ಬೇಕಂತ ಯಾವತ್ತೂ ಮಾಡಲ್ಲ. ಆದರೆ ಅವ್ರ ಮನಸ್ಸಲ್ಲಿ ಫಿಕ್ಸ್ ಆಗಿರುತ್ತೆ ಏನಂತ, ಇಂತಹ ಶಬ್ದವನ್ನು ಕೇಳಿದ್ರೆ ಈಗ ನಾವೊಂದು ಶ್ರಾವಣ ಯಾವುದೋ ಒಂದು ಪೂಜೆ ಆಗ್ತಾ ಇರ್ತದೆ, ಮಹಾಮಂಗಳಾರತಿ ಆಗ್ತಿದ್ದಂಗೆ ಮಧ್ಯದಲ್ಲೆಲ್ಲೂ ಬರಲ್ಲ, ಮಹಾಮಂಗಳಾರತಿ ಆಗ್ತಿದ್ದಂಗೆ ಅವು ಮೇಲೆ ಆವಾಹನೆ ಆಗುತ್ತೆ ಅಂತ ಮೈಂಡ್ ಮೈಂಡಲ್ಲಿ ಫಿಕ್ಸ್ ಇರುತ್ತೆ. ಆ ಸಮಯಕ್ಕೆ ಕರೆಕ್ಟಾಗಿ ಅದು ಫಿಕ್ಸ್ ಆಗ್ಬಿಡುತ್ತೆ. ಹೇಗೆ ಕೋಳಿ ಕೋಳಿ ಬೆಳಗಿನ ಜಾವ ಕೂಗುತ್ತೋ ಹಾಗೆ ಮನಸ್ಸಲ್ಲಿ ಅವ್ರಿಗೆ ಅಣಿಮಾದಿ ಸಿದ್ಧಿ ಅಂತಕ್ಕಂಥದ್ದು ಸಿದ್ಧಿ ಆಗ್ಬಿಟ್ಟಿರುತ್ತೆ. ಅವ್ರು ಆ ಸಮಯಕ್ಕೆ ತಕ್ಕಾಗಿ ಅವರು ಅದನ್ನು ಅವ್ರು ಮಾಡೇ ಮಾಡ್ತಾರೆ. ಆದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅದು ಹಾಗೆ ಆಗುತ್ತೆ. ನೀವೊಂದು ಪ್ರಶ್ನೆ ಕೇಳಿದ್ರಿ, ಎಲ್ಲರಿಗೂ ಯಾಕಾಗಲ್ಲ, ಕೆಲವ್ರಿಗೆ ಮಾತ್ರ ಯಾಕಾಗತ್ತೆ ಅಂತ ಪ್ರಶ್ನೆ ಕೇಳಿದ್ರಿ. ಮನುಷ್ಯನಿಗೆ ಆತ್ಮಶುದ್ಧಿ ಆಗಿರಬೇಕು.
ಹ್ಮ್
ಇದೆಲ್ಲ ಆತ್ಮವಿದ್ಯೆಗಳು. ಮನುಷ್ಯನಿಗೆ ಯಾರು ಆತ್ಮಶುದ್ಧಿ ಆಗಿರುತ್ತೋ, ಇನ್ನೊಬ್ರಿಗೆ ಯಾರು ನೋವನ್ನು ಉಂಟು ಮಾಡಲ್ವೋ ಅವ್ರಿಗೆ ದೈವ ಅಲ್ಲಿರ್ತದೆ ಅಂತ. ಇನ್ನೊಬ್ಬರಿಗೆ ದೈ ನೋವು ಕೊಡ್ತಕ್ಕಂಥವ್ರನ್ನ ದೈವ ಅನ್ನೋದಿಲ್ಲ, ಅದನ್ನು ಇನ್ನೊಂದು ಅಂತ ಕರೀತಾರೆ. ಅದು ಅದ್ರ ಬೇರೆ ಹೆಸರು ಅದಕ್ಕೆ. ಆದರೆ ಈ ವಾರಾಹಿ ಅಂತಕ್ಕಂಥ ಏನು Kantara ದ ತೋರಿಸ್ತಾ ಇದ್ದಾರೋ ಅದು ಇತಿಹಾಸಪೂರ್ವಕವಾಗಿರ್ತಕ್ಕಂಥದ್ದು.
ನಿಮ್ಮ ಪ್ರಶ್ನೆಗೆ ಅಲ್ಲ, ನಿಮ್ಮ ಉತ್ತರಕ್ಕೆ ಒಂದು ಮರು ಪ್ರಶ್ನೆ ಗುರುಗಳೇ.
ಕೇಳಿ.
ಆತ್ಮಶುದ್ಧಿಯಾಗಿದ್ದಂಥವ್ರಿಗೆ ಸಾಧ್ಯ ಆಗ್ತದೆ ಅಂತ, ಹಂಗಾರೆ ಇದೆಲ್ಲ ನಡೀತಾ ಇರೋರು ಓ ಮೈ ಮೇಲೆ ಅವರಿಗೆ ಮಾತ್ರ, ಉಳ್ದವರೆಲ್ಲ ಸರಿ ಇಲ್ಲ ಅಂತ.
ಹ್ಞೂ ಹ್ಞೂ ಆತ್ಮಶುದ್ಧಿ ಆತ್ಮಶುದ್ಧಿಗಳು ಆತ್ಮ No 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 ದೈವ ಏನು ಹೇಳ್ತದೆ, ಧರ್ ಧರ್ಮ ಧರ್ಮಾರ್ಥವಾಗಿರ್ಬೇಕು ನೀನು ಅಂತ.
ಹಾ, exactly, ನಂಗೂ ಅದೇ ಕ್ವೆಶ್ಚನ್ ಬಂತು ತಲೆಯಲ್ಲಿ.
ಆದರೆ ಇನ್ನೊಬ್ಬರು ಯಾರು ಮಾಡ್ತಾ ಇದ್ದಾರೋ ಅವರು ಆತ್ಮಶುದ್ಧಿ ಅನ್ನಂತ ಹೇಳಕ್ ಬರಲ್ಲ. ಯಾರೋ ಆತ್ಮಶುದ್ಧಿ ಇರುತ್ತೋ ಅವ್ರ ಮೇಲೆ ಬಂದಿರತಕ್ಕಂಥ ದೈವ ಸತ್ವೇ ವಿನಃ ಬೇರೆಯವ್ರ ಬಗ್ಗೆ ಜಡ್ಜ್ ಮಾಡೋಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಅದು ಅವರು ಡ್ರಾಮಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಾಂಸಾರಿಕ ಸಾಮಾಜಿಕವಾಗಿ ತೊಂದರೆಗಳಿಗೆ ಒಳಗಾಗಿ ಅವರನ್ನು ಬೇಸರಗೊಂಡು ಅವ್ರು ಮಾನಸಿಕವಾಗಿ ಹೊರಗಡೆ ಆಗ್ತಕ್ಕಂಥ ಒಂದು ಶಕ್ತಿ ಆಗಿರ್ಬೋದು. ಆದರೆ ದೈವ ಅಂತ ನಾನು ಅದ್ರ ಬಗ್ಗೆ ಮಾತಾಡೋದಾದರೆ, ಆತ್ಮಶುದ್ಧಿ ಇದ್ದರೆ ತನ್ನಲ್ಲಿರ್ತಕ್ಕಂತಹ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಸರಿಯಾಗಿದ್ದು ಅವು ಆರೋಗ್ಯವಾಗಿದ್ದು ಅವು ಯಾವುದೇ ಒಂದು ಕೆಟ್ಟ ಯೋಚನೆಗಳನ್ನು ಮಾಡದೇ ಇದ್ದರೆ ಅಲ್ಲಿ ದೈವತ್ವ ಇರ್ತದೆ. ದೈವ ಅಂದರೆ ಏನು? ಯಾವುದನ್ನು ಕೆಟ್ಟದನ್ನು ಬಿಡಿಸಿ ಒಳ್ಳೇದಿರುತ್ತೋ ಅದನ್ನು ನಾವು ದೈವ ಅಂತ ಕರಿತೀವಿ. ಆದರೂ ಗುರುಮುಖೇನ ಬರಬೇಕು. ಕೆಲವ್ರಿಗೆ ಹೇಳ್ತಾರೆ ನನಗೆ ಗುರು ಇಲ್ಲ ಏನೂ ಇರಲ್ಲ, ಆದರೆ ನಂಗೆ ಹೆಂಗೆ ಬರುತ್ತೆ ಅಂದರೆ ಅದಕ್ಕೆ ವಾಗ್ದಾನ ಅಂತ ಕರೀತಾರೆ, ಒಂದು ವಾಕ್ಸಿದ್ಧಿ ಅಂತಿರುತ್ತೆ.